ನಮ್ಮ ಸಕಾರಾತ್ಮಕ ಜೀವನಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥ ಸಕಾರಾತ್ಮಕತೆಗಳ ಜೊತೆಗೆ ನಕಾರಾತ್ಮಕ ವಿಚಾರಗಳನ್ನು, ನೆಗೆಟಿವ್ ಫೋರ್ಸಸ್ಸನ್ನು ದೂರ ಇಡಬೇಕು ಅಂತ. ಅದರಲ್ಲಿ ಮುಖ್ಯವಾಗಿ ಇನ್ನೊಂದು ಅಂಶ ನಮ್ಮ ಅಭ್ಯಾಸಗಳು. ಕೆಲವೊಂದು ಅಭ್ಯಾಸ ಇರುತ್ತೆ ನಮಗೆಲ್ಲ. ಆ ಅಭ್ಯಾಸ ಇಲ್ಲದೆ ಹೋದರೆ ಮನಸ್ಸಿಗೆ ನೆಮ್ಮದಿಯೇ ಸಿಗೋದಿಲ್ಲ. ಅದು ಚಿಕ್ಕ ವಸ್ತು ಅನ್ನಿಸ್ಬಹುದು ಅಥವಾ ತುಂಬ ದೊಡ್ಡ ವಸ್ತುವೂ ಆಗಿರಬಹುದು. ಉದಾಹರಣೆಗೆ, ಬೆಳಗ್ಗಿನ ಒಂದು ಲೋಟ ಕಾಫಿ ಇಲ್ಲದೆ ನನ್ನ ಜೀವನ ನಡೆಯೋದೇ ಇಲ್ಲ ಅಂತ ಕೆಲವರಿಗೆ. ಇನ್ನು ಕೆಲವರಿಗೆ ನನಗೆ ಒಂದು ದಿನ ಮೊಬೈಲನ್ನು ಅಥವಾ ನನ್ನ ಕಂಪ್ಯೂಟರ್ನ ಆಕ್ಸೆಸ್ ಮಾಡದೆ ಹೋದರೆ ನನಗೆ ಸಮಾಧಾನನೇ ಇಲ್ಲ ಅಂತ ಇನ್ನು ಕೆಲವರಿಗೆ. ಇನ್ನು ಕೆಲವರಿಗೆ ಸ್ಮೋಕಿಂಗ್ ಆಗಿರಬಹುದು ಅಥವಾ ಆಲ್ಕೋಹಾಲ್ ಆಗಿರ್ಬೋದು, ಡ್ರಗ್ಸ್ ಆಗಿರ್ಬೋದು, ಈ ರೀತಿಯ ಅಭ್ಯಾಸಗಳು. ಅಂತೂ ಚಿಕ್ಕ ವಸ್ತು ಅಥವಾ ಹೆಚ್ ಕಡಿಮೆ ಪರಿಣಾಮ ಬೀರುವಂಥ ಕಾಫಿಯಿಂದ ಹಿಡ್ಕೊಂಡು ಅತಿಯಾಗಿ ಪರಿಣಾಮ ಬೀರುವಂಥ ಆಲ್ಕೋಹಾಲ್ ಅಥವಾ ಡ್ರಗ್ಸ್ ತನಕದವರೆಗೂ ಮನುಷ್ಯನಿಗೆ ಒಂದಲ್ಲ ಒಂದು ರೀತಿಯ ಅಭ್ಯಾಸ ಬೆಳ್ಕೊಂಡ್ಬಿಟ್ಟಿರುತ್ತೆ. ಈ ಅಭ್ಯಾಸಗಳನ್ನು ಒಳ್ಳೆಯದು ಅಥವಾ ಕೆಟ್ಟದು, ಇದು ಸರಿ ಅಥವಾ ಇದು ತಪ್ಪು ಅಂತ ವಿಂಗಡಣೆ ಮಾಡಿ ಅದ್ರ ಮೇಲೆ ಒಂದು ರೀತಿಯ ಗಿಲ್ಟನ್ನು ನಾವು ಹಾಕೋದ್ರ ಬದಲು ಅದು ಯಾಕೆ ಬೇಕು ಅಥವಾ ಏನು ಅದರ ಪ್ರಯೋಜನ ಅನ್ನೋದನ್ನು ವಿಮರ್ಶೆ ಮಾಡಬೇಕಾಗತ್ತೆ. ಮನುಷ್ಯನಿಗೆ ಒಂದಲ್ಲ ಒಂದು ಅಭ್ಯಾಸ ರೂಢಿ ಆಗ್ಬಿಟ್ಟಿರುತ್ತೆ, ಅದು ಬೇಕೋ ಬೇಡವೋ. ಕೆಲವೊಂದು ಸಲ ಸನ್ ಸಾಂದರ್ಭಿಕವಾಗಿರುತ್ತೆ, ಕೆಲವೊಂದು ಸಲ ಸುತ್ತಮುತ್ತಲ ವಾತಾವರಣದಿಂದ ಆಗಿರುತ್ತೆ. ಹೇಗೋ ಅಂತೂ ಒಂದು ಅಭ್ಯಾಸ ನಾವು ಮನುಷ್ಯ ಮನುಷ್ಯರು ನಾವದನ್ನು ರೂಢಿಸ್ಕೊಂಡ್ಬಿಟ್ಟಿರ್ತೀವಿ. ಆದರೆ ಇಂಥ ಕೆಲವು ಅಭ್ಯಾಸಗಳು ನಮ್ಮ ಮೇಲೆ ಅಡ್ಡ ಪರಿಣಾಮ ಬೀರೋದು ಹೆಚ್ಚು. ಆದ್ರಿಂದ ಅಂಥ ಅಭ್ಯಾಸಗಳಿಂದ ದೂರ ಉಳಿಯೋದೇ ಕ್ಷೇಮ. ಈಗ ಆಲ್ಕೋಹಾಲಿಂದ ಆಗುವಂತಹ ಅಡ್ಡ ಪರಿಣಾಮಗಳ ಬಗ್ಗೆ ನಾವು ಬಹಳಷ್ಟು ತಿಳ್ಕೊಂಡಿದ್ದೀವಿ, ಅಥವಾ ಡ್ರಗ್ ಸೇವನೆಯಿಂದ ಆಗುವಂತಹ ಅಡ್ಡ ಪರಿಣಾಮಗಳ ಬಗ್ಗೆ ಬಹಳಷ್ಟು ತಿಳ್ಕೊಂಡಿದ್ದೀವಿ. ಒಟ್ಟು ಮೊತ್ತವಾಗಿ ಯಾವುದೇ ಒಂದು ವಸ್ತು ನಮ್ಮ ಮೇಲೆ ನಶೆಯನ್ನು ಉಂಟು ಮಾಡುತ್ತೆ ಅಥವಾ ನಮ್ಮ ಕಾನ್ಷಿಯಸ್ನ ಏರುಪೇರು ಮಾಡುತ್ತೆ, ನಮ್ಮ ಪ್ರಜ್ಞೆಯನ್ನು ಏರುಪೇರು ಮಾಡುತ್ತೆ, ಅತಿಯಾಗಿ ನಿದ್ದೆ ಬರಿಸೋದು ಅಥವಾ ಅತಿಯಾದ ಉನ್ಮಾದವನ್ನು ತರಿಸುವಂಥದ್ದು, ಇಂಥ ವಸ್ತುಗಳು ಮಾನಸಿಕ ಆರೋಗ್ಯಕ್ಕೆ ಖಂಡಿತ ಒಳ್ಳೆಯದಲ್ಲ. ಯಾಕೆ ಅಂತಂದರೆ ಇಂಥ ವಸ್ತುಗಳು ನಮ್ಮ ಮೆದುಳಿನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತಂದರೆ, ನಾವು ಅದನ್ನು ಸ್ವೀಕಾರ ಮಾಡ್ತಾ ಇದ್ದ ಹಾಗೆ ಮನಸ್ಸು ಉತ್ತೇಜನಕ್ಕೆ ಬರುತ್ತೆ. ಉದಾಹರಣೆಗೆ, ನಾನು ಆಲ್ಕೋಹಾಲ್ ಕುಡಿದ್ರೇನೆ ನನ್ನ ಮನಸ್ಸು ಶಾಂತ ಆಗೋದು, ನಾನು ಕುಡಿತದಲ್ಲಿದ್ರೇನೆ ನನ್ನ ಮ ನನಗೆ ಸಮಾಧಾನ ಸಿಗೋದು, ಕುಡ್ದಿಲ್ಲ ಅಂದರೆ ನನಗೆ ಸಮಾಧಾನನೇ ಸಿಗೋದಿಲ್ಲ ಅನ್ ಅನ್ನುವಂಥ ಒಂದು ರೀತಿ ಆ ಆಲ್ಕೋಹಾಲಿನ ಮೇಲೆ ಡಿಪೆಂಡೆನ್ಸಿ ಬೆಳೀಲಿಕ್ಕೆ ಶುರುವಾಗುತ್ತೆ. ನಾವು ಯಾವಾಗ ಅದರ ಮೇಲೆ ಅವಲಂಬಿತರಾಗ್ತೀವಿ ಅಥವಾ ನಮ್ಮ ಮನಸ್ಸು ಯಾವಾಗ ಅದರ ಮೇಲೆ ಅವಲಂಬಿತವಾಗುತ್ತೆ, ಆಗ ಆ ವಸ್ತು ಇಲ್ಲದೇ ಇದ್ದರೆ ನಾನು ಸಾಧಾರಣವಾಗಿ ಕೆಲಸವೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ಏನೂ ಸಾಧಾರಣವಾದ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ನಮ್ಮ ಮನಸ್ಸು ಹೇಳಲಿಕ್ಕೆ ಶುರು ಮಾಡುತ್ತೆ.
ಆಗ ನಾವು ಹೆಚ್ಚು ಅದ್ರ ಕಡೆಗೆ ಗಮನ ಹರಿಸ್ತೀವಿ. ಬೆಳಗ್ಗೆ ಎದ್ದಾಗ, ಮತ್ತೆ ಮಧ್ಯಾಹ್ನ ಪುರ್ಸೊತ್ತು ಸಿಕ್ಕಾಗ, ಸಂಜೆ ಮನೆಗೆ ಹೋದಾಗ, ರಾತ್ರಿ ಮಲಗುವಾಗ, ನಿಂತಾಗ, ಕೂತಾಗ ಅದರದ್ದೇ ವಿಚಾರ ತಲೆಯಲ್ಲಿ ಓಡಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಈ ವ್ಯಸನ, ಅಡಿಕ್ಷನನ್ನು ಉಂಟು ಮಾಡುವಂಥ ಪದಾರ್ಥಗಳಿಂದ ದೂರ ಉಳಿಯೋದೇ ಕ್ಷೇಮ. ಅದು ನಿಕೋಟಿನ್ ಸ್ಮೋಕಿಂಗ್ ಆಗಿರಬಹುದು, ಸಿಗರೆಟ್ ಸ್ಮೋಕಿಂಗ್ ಆಗಿರಬಹುದು, ಅಥವಾ ಆಲ್ಕೋಹಾಲ್ ಆಗಿರಬಹುದು, ಡ್ರಗ್ಸ್ ಆಗಿರಬಹುದು. ಇಂಥ ಯಾವುದೇ ನಶೆಯನ್ನು ಉಂಟು ಮಾಡುವಂಥ ವಸ್ತುಗಳಿಂದ ದೂರ ಉಳಿಯೋದು ಬಹಳ ಮುಖ್ಯ ಆಗುತ್ತೆ. ಆದರೆ ಕೆಲವೊಮ್ಮೆ ಅಭ್ಯಾಸ ಆಗಿಬಿಟ್ಟಿರುತ್ತೆ. ಅಂಥ ಸಂದರ್ಭಗಳಲ್ಲಿ ನಾವು ಅದನ್ನು ಹೇಗೆ ನಿಯಂತ್ರಣದಲ್ಲಿಟ್ಕೊಳ್ಳೋದು ಅನ್ನೋದನ್ನು ಅವಶ್ಯವಾಗಿ ಕಲಿಬೇಕು. ಉದಾಹರಣೆಗೆ ನಾವು ಅಥವಾ ಈ ಅಭ್ಯಾಸ ನನಗೆ ಶುರು ಆದಾಗಿನಿಂದ ನಾನು ಬರೀ ಒಂದು ಸಲ ಮಾತ್ರ ಇದನ್ನು ತಗೊಂಡಿದ್ದೀನಿ, ಹಾಗಾಗಿ ನಾನು ಬಹುಶಃ ವಾರಕ್ಕೆ ಒಂದು ಸಲ ತಗೊಳ್ತೀನಿ ಅಥವಾ ತಿಂಗಳಿಗೆ ಒಂದು ಸಲ ಎರಡು ಸಲ ಮಾತ್ರ ತಗೊಳ್ತೀನಿ ಅಂತ ನಮ್ಮ ಮೇಲೆ ನಾವು ನಿಯಂತ್ರಣವನ್ನು ಸಾಧಿಸಲಿಕ್ಕೆ ಪ್ರಯತ್ನ ಪಡಬೇಕು. ಎಷ್ಟೋ ಸಂದರ್ಭಗಳಲ್ಲಿ ಅಂಥ ನಿಯಂತ್ರಣ ಸಾಧಿಸ್ಲಿಕ್ಕೆ ಆಗೋದಿಲ್ಲ. ನಮಗೆ ಬೇಡ ಅಂತ ಹೇಳಿದ್ರೂ ನಾವು ಅದನ್ನು ಹೋಗಿ ತಗೊಳ್ಬೇಕು ಅಂತ ಅನ್ಸಿರುತ್ತೆ. ಯಾವುದೋ ಸ್ನೇಹಿತರ ಒತ್ತಡ ಆಗಿರ್ಬೋದು ಅಥವಾ ನಮ್ಮದೇ ಮಾನಸಿಕ ಒತ್ತಡ ಆಗಿರಬಹುದು. ಅಂಥ ಸಂದರ್ಭಗಳಲ್ಲಿ ಖಂಡಿತವಾಗಿಯೂ ಮನೋವೈದ್ಯರನ್ನು, ಸೈಕ್ಯಾಟ್ರಿಸ್ಟನ್ನು ಕನ್ಸಲ್ಟ್ ಮಾಡಿ ಒಂದಷ್ಟು ಔಷಧಿಗಳನ್ನು ತಗೊಂಡ್ರೆ ಆಗ ಸಹಜವಾಗಿ ಅದರ ಮೇಲಿರೋ ಡಿಪೆಂಡೆನ್ಸ್ ನಮಗೆ ಕಡಿಮೆ ಆಗುತ್ತೆ. ಹೀಗೆ ವಸ್ತುಗಳ ಮೇಲೆ, ಮಾದಕ ವಸ್ತುಗಳ ಮೇಲೆ ನಾವು ಏನು ಡಿಪೆಂಡೆನ್ಸಿಯನ್ನು ಬೆಳೆಸ್ಕೊಂಡಿರ್ತೀವಿ ಅದನ್ನು ಕಡಿಮೆ ಮಾಡ್ಕೊಳ್ಳೋದ್ರ ಕಡೆ ಗಮನ ಹರಿಸೋದು ಕೂಡ ಸಕಾರಾತ್ಮಕ ಜೀವನಕ್ಕೆ, ಮಾನಸಿಕ ಆರೋಗ್ಯಕ್ಕೆ, ದೇಹದ ಆರೋಗ್ಯಕ್ಕೆ, ಸಮಾಜದ ಆರೋಗ್ಯಕ್ಕೆ, ನಮ್ಮ ಇಡೀ ದೇಶದ ಆರೋಗ್ಯಕ್ಕೆ ಅತ್ಯಂತ ಅವಶ್ಯಕವಾಗಿ ಇರುವಂಥ ಅಥವಾ ಬೇಕಾಗಿರುವಂಥ ಒಂದು ಸಂಗತಿ. ಇದಲ್ಲದೆ ಇನ್ನು ಚಿಕ್ಕ ಪುಟ್ಟ ಅಭ್ಯಾಸಗಳು ನಮ್ಮಲ್ಲಿರ್ತವೆ. ನಾನಾಗಲೇ ಹೇಳಿದಾಗೆ ಒಂದು ಕಾಫಿ, ಟೀ ಇರಬಹುದು, ಅಥವಾ ಇತ್ತೀಚೆಗೆ smart smartphone dependency, mobile ಮೇಲೆ ನಾವು ಹೆಚ್ಚಿನ ಕಾಲ ಕಳೀತೀವಿ ಈಗಿನ ಕಾಲದಲ್ಲಿ. ಅದು ಕೆಲವೊಂದು ಸತಿ ಅದು ಅವಶ್ಯಕತೆಯೂ ಹೌದು. ನಮಗೆ ಹೆಚ್ಚಿನ ಮಾಹಿತಿ ಸಿಗೋದು ಮೊಬೈಲ್ನಿಂದ, ನಮ್ಮ ವ್ಯವಹಾರಗಳು ನಡೆಯೋದು ಮೊಬೈಲ್ನಿಂದ. ಈಗ ಒಂದು ಹತ್ತು ರೂಪಾಯಿ ಕೊತ್ತಂಬರಿ ತಗೊಳ್ಳಿಕ್ಕೂ ನಾವು ಮೊಬೈಲನ್ನೇ ಬಳಸ್ತೀವಿ. ಹಾಗೆ ಈಗ ನಮ್ಮೆಲ್ಲರ ಡಿಪೆಂಡೆನ್ಸಿ ಮೊಬೈಲ್ ಮೇಲೆ ಆಗಿರೋದ್ರಿಂದ ಆ ಅದು ಅದು ಕೂಡ ಒಂದು ರೀತಿಯ ವ್ಯಸನವಾಗಿ, ಒಂದು ಚಟವಾಗಿ ಮನುಷ್ಯನ ಮೇಲೆ ಪರಿಣಾಮ ಆಗ್ತಾ ಇದೆ. ಇದರ ಕಡೆಗೆ ಹೆಚ್ಚಿನ ಸಂಶೋಧನೆಗಳು, ಅಧ್ಯಯನಗಳು ನಡೀತಾನೇ ಇದೆ. ಇದರಿಂದ ಮನಸ್ಸಿನ ಮೇಲೆ ದುಷ್ಪರಿಣಾಮಗಳು ಆಗತ್ತೆ ಅನ್ನೋದನ್ನು ಕೂಡ ನಮಗೆ ಸಂಶೋಧಕರು ತೆಗೆದು ಹೇಳ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಅಭ್ಯಾಸ ಇರಬಹುದು, ಅದು ನಮ್ಮ ಮನಸ್ಸಿನ ಮೇಲೆ ಒತ್ತಡವನ್ನು ಹಾಕೋದಾದರೆ ಅಥವಾ ಅದರ ಮೇಲೆ ನಾವು ಡಿಪೆಂಡ್ ಆಗ್ತೀವಿ ಅನ್ನೋದಾದರೆ ಅಂಥ ಅಭ್ಯಾಸಗಳನ್ನು ದೂರ ಇಡೋದೇ ಒಳ್ಳೆಯದು. ಯಾಕೆ ಅಂತಂದರೆ ನಾವು ವಸ್ತುವಿನ ಮೇಲೆ ಡಿಪೆಂಡ್ ಆದರೆ ಅದು ನಮ್ಮ ಮನಸ್ಸಿನ ಮೇಲೆ ಅಡ್ಡ ಪರಿಣಾಮ ಬೀರುತ್ತೆ, ಮತ್ತು ನಮಗೆ ಬೇರೆ ಯಾವುದರ ಕಡೆಗೂ ಕೂಡ ಮನಸ್ಸನ್ನು ಗಮನ ಹರಿಸಲಿಕ್ಕೆ ಅದು ಅಡ್ಡಿ ಮಾಡುತ್ತೆ. ಹಾಗಾಗಿ ಸಕಾರಾತ್ಮಕ ಜೀವನಕ್ಕೆ, ಪಾಸಿಟಿವ್ ಲೈಫಿಗೆ ನೆಗೆಟಿವ್ ವಿಚಾರಗಳನ್ನು, ನೆಗೆಟಿವ್ ವಸ್ತುಗಳನ್ನು ದೂರ ಇಡೋದು ಒಂದು ಮುಖ್ಯವಾದ ಸಂಗತಿ.